ಚೆಲುವಣ್ಣ ನಮಸ್ತೆ. ಗದ್ಗೆ ಚೆಲುವಣ್ಣವ್ರಿಗೆ ಅಣ್ಣ ಒಂದು ಸ್ಟವ್ ಬೇಕಾಯ್ತು.
ಎಷ್ಟು ಸರ್? ಬರೀ ಐದು ಪೇಪರ ಗ್ರೈಂಡ್ ಆಗುತ್ತಾ?
ಐದು ಪೇಪರ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್.
ಕಿಚನ್ ಐಟಮ್ ಪೂರ್ತಿ ಎಕ್ವಿಪ್ಮೆಂಟು, ಸ್ಟವ್ಸು.
ಹಾಯ್ ಫ್ರೆಂಡ್ಸ್, ಬೆಳಗಿನ ಶುಭೋದಯಗಳು. ನಮ್ಮ ಒಂದು ಹೊಸ ಕಿಚನ್ನು ಮೂರು ತಿಂಗಳಿಂದನೇ ಕಂಪ್ಲೀಟ್ ಆಯಿತು, ಆದರೂ ಇನ್ನೂ ಆರ್ಗನೈಸ್ ಆಗಿಲ್ಲ. ಏನಕ್ಕಂದರೆ ಮನೆ ಇಂಟೀರಿಯರ್ನ ಲೇಟಾಗಿ ಸ್ಟಾರ್ಟ್ ಮಾಡಿದ್ವಿ, ಹಾಗೆ ಮನೆ ಇಂಟೀರಿಯರ್ ಮುಗಿಯೋದು ಸ್ವಲ್ಪ ಲೇಟ್ ಆಯಿತು. ಇವಾಗ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಮನೆಗೆ ಬೇಕಾಗಿರುವಂತಹ kitchen appliances ತಗೊಂಡು ಬರೋಕ್ಕೆ ಹೋಗ್ತಾಯಿದ್ದೀವಿ. ನಮ್ಮ ಅಣ್ಣವ್ರು ಅಲ್ಲೇ ಸಬರ್ ಬಸ್ ಸ್ಟ್ಯಾಂಡಲ್ಲಿ ಸಿಗ್ತಾರೆ, ಅವ್ರನ್ನ ಹಂಗೆ ಪಿಕಪ್ ಮಾಡ್ಕೊಂಡು ಇವಾಗ ತಗೊಂಡು ಬರೋಕ್ಕೆ ಹೋಗ್ತಾಯಿದ್ವಿ. ಬನ್ನಿ ಹೋಗೋಣ. ನಮ್ಮ ಅಣ್ಣವ್ರು ಅವಾಗಲೇ ಫೋನ್ ಮಾಡಿದರು, ಇಪ್ಪತ್ತು ನಿಮಿಷ ಆಗೋಗಿದೆ, ವೆಯ್ಟ್ ಮಾಡ್ತಾಯಿದ್ದೀನಿ, ಇನ್ನೂ ನೀನು ಮನೆ ಬಿಟ್ಟಿಲ್ವಾ ಅಂತ ಹೇಳ್ತಾಯಿದ್ರು. ಏನು ಮಾಡೋದಾದರೆ ಟ್ರಾಫಿಕಲ್ಲೇ ಲೇಟ್ ಆಗೋಗುತ್ತೆ. ಇವಾಗ ನೋಡ್ಬೇಕು ಎಲ್ಲಿದ್ದಾರೆ ಅಂತ. ಎಲ್ಲಿ ನಮ್ಮ ಅಣ್ಣವರು? Searching searching searching. ಅಣ್ಣ, ಮತ್ತೆ ಏನು ಸಮಾಚಾರ? ಊರಲ್ಲಿ ಮಳೆ ಬೆಳೆ ಎಲ್ಲ ಹೆಂಗಿದೆ?
ಮಳೆ ಬೆಳೆ ಎಲ್ಲ ಚೆನ್ನಾಗಿದೆ, ಮಳೆನೂ ಚೆನ್ನಾಗಿದೆ, ಬೆಳೆನೂ ಚೆನ್ನಾಗಿದೆ.
ಹಾಂ, ಏನು ಹಾಕಿದ್ರಿ ಈ ಸಲ ಹೊಲಕ್ಕೆ?
ಜೋಳ
ಜೋಳ ಹಾಕಿದ್ರಾ? ಎಲ್ಲ ಕಟಾವು ಆಯ್ತಾ?
ಕಟಾವಾಗಿದೆ.
ಎಲ್ಲಿ?
ಇಲ್ಲಿದೆಯಲ್ಲ
ಹಾಂ, ಇಲ್ಲೊಂದು ಯಾವುದೋ ಒಂದು ಪಾರ್ಕಿಂಗ್ ಇದೆ, ಹಾಕಿ ಅಣ್ಣ, ಮೆತ್ತಗೆ ಹಾಕಿ ನೋಡ್ಕೊಂಡು.
ಹಾಂ ನೋಡ್ತಾನೆ
ಹಾಂ, ನಿಧಾನಕ್ಕೆ ಹಾಕಿ. ಹಾಂ ನೋಡಿ,
ನಾನು ಇನ್ನೇ ನೋಡ್ತಾನೆ ನೋಡಿ. ನೋಡಿ ಇವಾಗ ಗ್ಯಾಸ್ ಸ್ಟವ್ ತಗೊಳಕ್ಕೆ ಬಂದಿದ್ದೀವಿ. ಹ್ಞೂ ನೋಡಿ ಸ್ಟವ್ ತಗೊಳಕ್ಕೆ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ. ಈಗ ಶೋರೂಮ್ ಒಳಗಡೆನೇ ಇದ್ದೀವಿ, ಹೋಗ್ತಾ ಇದ್ದೀವಿ. ನೋಡಿ ಲೆಫ್ಟು ರೈಟು ಲೆಫ್ಟು ರೈಟು ಈ ಥರ ಮಾಡ್ಕೊಂಡಿದ್ದಾರೆ ಅವ್ರ ಜಾಗ ಉಳಿಸ್ಕೊಳ್ಳೋಕ್ಕೋಸ್ಕರ. ಸೊ ಚೆನ್ನಾಗಿದೆ ಶೋರೂಮ್. ಬನ್ನಿ ಚೆಲುವರಾಜ್ ಯಾರು?
ಚಲುವರಾಜು ಒಳಗಡೆ.
ಚೆಲುವಣ್ಣ ಎಲ್ಲಿ?
ಏನಣ್ಣ
ನಮಸ್ತೆ. ಗದ್ಗೆ ಚೆಲುವಣ್ಣವ್ರಿಗೆ ಅಣ್ಣ ಒಂದು ಸ್ಟವ್ ಬೇಕಾಯ್ತು. ಹ್ಞೂ ಫೋ
ಎಷ್ಟು ಬಂದದು?
ಫೋರ್ ಬರ್ನರ್
ಫೋರ್ ಬರ್ನರು
ಏನಣ್ಣ ಮಾಡ್ತಿರೋದು?
ಯೂಟ್ಯೂಬ್ಗೆ ಹಾಕಮ್ ನಿಮ್ಮನ್ನ ಅಂತ. ಇದು ಇದೇ ಸ್ಟವ್ ತಗೋತಾ ಇದ್ದೀವಿ.
ಇದೆ ನೋಡಿದ್ದು,
ಹೇಳ್ದಂಗೆ ಸ್ಟವ್ವಲ್ಲಿ ಭಾಳಷ್ಟು ವೆರೈಟೀಸ್ ಇವೆ, ಬಟ್ ಆದರೆ ನಾವು ಅದನ್ನೇ ಯಾಕೆ ಚಾಯ್ಸ್ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಇದು ಫುಲ್ಲು ಸ್ಟೀಲ್ ಇದೆ, ಗಟ್ಟಿ ಇದೆ, stainless steel full ಗಟ್ಟಿ ಇದೆ.
stainless steel ultra tough,
ಸೊ ಏನೇ ಬಿಸಿ ಹಾಲು ಗೀಲು ಬಿಸಿನೀರು ಸ್ಟವ್ ಬಿಸಿಯಾಗಿರೋ ಪಾತ್ರೆ ಕುಕ್ಕರು ಏನೇ ಇಟ್ಟರೂ ಏನೂ ಆಗಲ್ಲ. ಒಂದು ಮೂವತ್ತು ವರ್ಷ ಬಾಳಿಕೆ ಬರುತ್ತೆ. ನೋಡಿ ಎಷ್ಟು ವೆಯ್ಟ್ ಇದೆ ಅಂದರೆ ತುಂಬ ವೆಯ್ಟ್ ಇದೆ, ಎತ್ತಕ್ಕೆ ಎತ್ತಕ್ಕೆ ಆಗಲ್ಲ ಅಂತೇಳಿ ಅಷ್ಟು ವೆಯ್ಟ್ ಇದೆ. ತುಂಬ ಒಳ್ಳೆ ಸಾಲಿಡ್ ಆಗಿದೆ.
ಚೆನ್ನಾಗಿದೆ, ಸಾಲಿಡ್ ಆಗಿದೆ ಐಟಮ್ ಮಾತ್ರ.
ಆಮೇಲೆ ಎಲ್ಲ ಪಾತ್ರೆ ಇಟ್ಕೊಳ್ಳೋದು ಕೂಡ ತುಂಬ ಚೆನ್ನಾಗಿದೆ. ನಾವು ಯಾವುದೇ ರೀತಿ ಯಾವುದೇ ರೀತಿ ಮಾಡಲ್ಗೆ ಹೋಗಿಲ್ಲ.
ಮಟೀರಿಯಲ್
ಯಾಕೆ ಹೋಗಿಲ್ಲ ಅಂತ ಹೇಳಿದ್ರೆ ಫ್ಯಾಷನೇಬಲಾಗಿ ಹೋಗಿಲ್ಲ ನಾವು. ಸ್ವಲ್ಪ ಹಾರ್ಡಾಗಿ ಕೆಲಸ ಮಾಡಿಸೋದ್ರಿಂದ ಹಾರ್ಡಾಗಿರೋದೇ ಬೇಕಂತ ಹೇಳ್ಬಿಟ್ಟು ತುಂಬ ಒಳ್ಳೆ ಕಂಪ್ನಿನ ಚಾಯ್ಸ್ ಮಾಡ್ಕೊಂಡು ಹುಡುಕಿ ತಗೋತಾ ಇದ್ದೀವಿ. ಸೊ ನಮಗೆ ಇದು ತುಂಬ ನಮ್ಮ ಕಿಚನ್ಗೆ ತುಂಬ ಇದು ಇಷ್ಟ ಆಯಿತು. ಯಾಕೆ ನಾವು ಭಾಳಷ್ಟು ಅಡುಗೆಗಳನ್ನ ತಯಾರು ಮಾಡಬೇಕಲ್ಲ ಮುಂದೆ ಮುಂದಿನ ದಿನಗಳಲ್ಲಿ. ಸೊ ಅದಕ್ಕೆ ನಾವು ಇದು ಸೆಲೆಕ್ಟ್ ಮಾಡಿ ತಗೋತಾ ಇದ್ದೀವಿ. ಪ್ಯಾಕಿಂಗ್ ತೆಗಿತಾ ಇದ್ದಾರೆ, ಈಗ ಎಲ್ಲ ಇಳಿಸ್ತಾ ಇದ್ದಾರೆ, ಗೋಡನಿಂದ ತೆಗಿಸ್ತಾ ಇದ್ದೀವಿ.
ಎಲ್ಲ ಇಳಿಸ್ತಾ ಇದ್ದಾರೆ.
ನೋಡಿ ಸುಮಾರು ವೆಯ್ಟ್ ಇದೆಯಲ್ಲ ಸರ್ ಇದು. ಹ್ಞೂ ಇದು ನಿಮ್ಮಲ್ಲಿ ಭಾಳ ಸೇಲ್ ಆಗುತ್ತಾ?
ಸರ್ ಹ್ಞೂ ಸರ್, ಸೇಲ್ ಆಗುತ್ತೆ.
ಹಾಂ, ಯಾವುದು ತ್ರೀ ಬರ್ನರ್ ಜಾಸ್ತಿ ಹೋಗುತ್ತಾ, ಫೋರಾ?
ತ್ರೀ ಜಾಸ್ತಿ ಜಾಸ್ತಿ ಸರ್.
ಜಾಸ್ತಿ ತ್ರೀ ಹೋಗುತ್ತಲ್ಲ. ಇಲ್ಲಿ ಬರೀ ಅವರು ಏನೇನೋ ಸ್ಟೌದು ಏನೋ ಒಂದು ಏರಿಯಾ ಇದೆ, ಆ ಏರಿಯಾದಲ್ಲಿ ಮಾತ್ರ ಬರೀ ಸ್ಟವ್ಗಳು ಇಟ್ಟಿದ್ದಾರೆ. ಬಿಲ್ ಮಾತ್ರ ಕೆಳಗಡೆ ಮಾಡ್ತಾರೆ.
ನೋಡಿ ಅಣ್ಣ, ನಿಮ್ಮ ಪರಿಚಯದವ್ರು ಇದ್ರೆ ಒಂದು ಸ್ವಲ್ಪ ಡಿಸ್ಕೌಂಟಲ್ಲಿ ಹಾಕಿಸ್ಬಿಡಿ.
ಇಲ್ಲಿ ಪರಿಚಯ ಅಂತ ಅಂತ ಏನೂ ಇಲ್ಲ. ಸೊ ಅವ್ರ ಹತ್ರ ಏನಿದೆ ಆ ಪರ್ಸೆಂಟೇಜ್ ಕೊಡ್ತಾರೆ. ಕೆಳಗಡೆ ಹೋಗಿ ಓನರ್ನ ಪರಿಚಯ ಮಾಡಿ ಕೇಳೋಣ, ಕೊಡ್ತಾರೆ. ಫೈನಲ್ ಈಗ ಫೈನಲ್ ಈಗ ಹೊರಗಡೆ ಹೋಗ್ತಾ ಇದೆ ಮೆಟೀರಿಯಲ್ಲು ನೋಡಿ, ತಗೊಂಡೋಗಿದ್ದಾರೆ. ಹಾಂ, ಡೆಲಿವರಿ ಆಯ್ತು. ಈಗ ಈಗ ತಗೊಂಡು ಮನೆಗೆ ಹೋಗೋದು. ಈಗ ಮನೆಗೆ ಹೋಗಿ ಮನೇಲಿ ನಿಮಗೆ ಎಲ್ಲನೂ ತೋರಿಸ್ಕೊಡ್ತೀನಿ. Thank you.
ನೀವು ಯೂಟ್ಯೂಬ್ ಮಾಡ್ತೀರಿ ಅಂತ ಗೊತ್ತಾಯಿತು, ನಿಮ್ಮದು ಚಾನಲ್ ಹೇಳ್ಬಿಡಿ.
ಸರ್ ನಮ್ಮದು R G J P food vlog ಅಂತ ಇದೆ.
ಹಾಂ ಹಾಂ ಓಕೆ.
R G J P food vlog ಅಂತ ಬರುತ್ತೆ ಸರ್, ಚೆಕ್ ಮಾಡಿದ್ರೆ ಬರುತ್ತೆ.
ಮಧ್ಯಾಹ್ನ ಊಟನ ಮಂಡಿ ಮೊಹಲ್ಲ ಹೇಮಂತ್ ಫಾಸ್ಟ್ ಫುಡ್ ಅಂತ ಇದೆ, ಅಲ್ಲಿ ಮಾಡ್ಕೊಂಡ್ವಿ. ರೈಸ್ ಬಾತು, ಪುಳಿಯೋಗರೆ, ಚಿತ್ರಾನ್ನ ಚೆನ್ನಾಗಿತ್ತು.
ಅದು ಓಪನ್ ಮಾಡ್ತಾಯಿದ್ದಾರೆ.
Prestige Svachh triply cooker three point five litres ಬರುತ್ತೆ ವಿತ್ ಫೈವ್ ಇಯರ್ಸ್ ವಾರಂಟಿ ಬಾಡಿಗೆ.
ಹಾಂ ಹಾಂ
ವಿಸಲ್ ಫೈವ್ ಇಯರ್ಸ್ ವಾರಂಟಿ ಇರ್ತದೆ ಬಾಡಿಗೆ.
ಹ್ಞೂ ಹ್ಞೂ
ಏನಾದರೂ ಕ್ರ್ಯಾಕ್ ಆದರೆ ನಿಮಗೆ ರಿಪ್ಲೇಸ್ಮೆಂಟ್ ಆಗುತ್ತೆ. ಬೇರೆ ಹ್ಯಾಂಡಲು, ಗ್ಯಾಸ್ಕೆಟು, ವೆಯ್ಟು, ವೆಂಟ್ ಟ್ಯೂಬ್ಗೆ ಏನು ವ್ಯಾರಂಟಿ ಬರೋದಿಲ್ಲ. ಅದು ನಿಮಗೆ
ಇದು complete S S.
Complete full triply ಅಂತ ಇನ್ನರ್ ಔಟರ್ ಸ್ಟೀಲ್ ಬರುತ್ತೆ, ಮಿಡಲಲ್ಲಿ ತಿಕ್ ಬೇಸ್ ಅಲ್ಯೂಮಿನಿಯಂ ಬರುತ್ತೆ ಇದು ನಿಮಗೆ.
ಸೊ ಇನ್ನೊಂದು ಸೊ ಈ ಥರ ಪ್ರೇಕ್ಷಕರೀಗ ನಾವು ಇದೊಂದು ಕುಕ್ಕರ್ ನೋಡಿದ್ದು ತಗೊತಾ ಇದ್ದೀವಿ. ಮತ್ತು ಈಗ ನಮ್ಮ ತವವನ್ನು ನೋಡಿದ್ದೀವಿ, ದೋಸೆ ತವ, ಅದು ಓಪನ್ ಮಾಡ್ತಾಯಿದ್ದಾರೆ ನೋಡಿ. ಸೊ ಇದರ ಹೇಳಿ ಸರ್, ಇದ್ರ ಬಗ್ಗೆ ಹೇಳಿ ಸರ್, ಇದು ನಮ್ಗೆ ಹೊಸದು, ನಿಮ್ಮ ಅನುಭವ ಹೇಳಿ ಸರ್.
ಸರ್ ಇದು ಸ್ಕ್ವೇರ್ ತವಾ ಅಂತ ಇದು ದೋಸೆ ಮಾಡೋಕ್ಕೆ, ಸೆಟ್ ದೋಸೆ ಮಾಡ್ಬೋದು, ರವಾ ದೋಸೆ ಮಾಡ್ಕೋಬೋದು with non stick.
ಹ್ಞೂ ಹಾಂ ಹಾಂ ಅಲ್ಲ, ಅದ್ರ ಬಗ್ಗೆ ಹೇಳಿ sir, material ಬಗ್ಗೆ ಹೇಳಿ ಸರ್.
One year warranty ಬರುತ್ತೆ.
ಇದು ನಾನ್ ಸ್ಟಿಕ್ಕಾ?
ನಾನ್ ಸ್ಟಿಕ್ ಸರ್ ಇದು.
ಆಯಿಲ್ ಹಾಕ್ತಾನೆ ಮಾಡ್ಬೋದಾ?
ಆಯಿಲ್ ಹಾಕ್ನೂ ಮಾಡ್ಬೋದು, ಹಾಕ್ತೇನೂ ಮಾಡ್ಬೋದು, ಟೂ ಇನ್ ಒನ್ ಇದು.
ಹಾಂ, ಓಕೆ. ಬರೀ Gas stove ಮಾತ್ರನೇ ಇದು?
ತುಂಬ ಚೆನ್ನಾಗಿದೆ ನೋಡಿ square. Only for gas stove sir, ಎಲೆಕ್ಟ್ರಿಕಲ್ ಆಗಲ್ಲ.
ಇದು ಎಲೆಕ್ಟ್ರಿಕಲ್ ಇದಕ್ಕಾಗಲ್ಲ. Okay Okay.
Only for gas stove. One year warranty ಬರುತ್ತೆ.
ಹಾಂ
ಕೋಟಿಂಗ್ ಏನಾದ್ರು ಪೀಲಪ್ ಆದರೆ ಮಾತ್ರ ವಾರಂಟಿ, ಬೇರೆ ಇದಕ್ಕೇನು ಬರೋದಿಲ್ಲ.
ಹಾಂ ಈ ಮೇಲೆ ಕೋಟಿಂಗು ಇದಾದರೆ ಎಷ್ಟು? ಒನ್ ಒನ್ ಇಯರಾ?
ಆ ಕೋಟಿಂಗ್ ಹೋದರೆ ನಿಮಗೆ ವಾರಂಟಿ ಬರುತ್ತೆ, ಅದು ಒನ್ ಇಯರ್ ತನಕ ಬರುತ್ತೆ ಸರ್. ಮೆಟಲ್ ಸ್ಕ್ರಬ್ಬರ್ ಹಾಕಿ ವಾಶ್ ಮಾಡಬಾರ್ದು, ಓನ್ಲಿ ನೈಲಾನ್ ಸ್ಕ್ರಬ್ಬರ್.
ಇದು ಇದು ಇದು
ಈ ಥರ ಸ್ಕ್ರಬ್ಬರ್ಸ್ ಬರುತ್ತೆ, ಇದರಲ್ಲಿ ಮಾತ್ರ ವಾಶ್ ಮಾಡ್ಕೋಬೇಕು.
ಇದು ಫ್ರೀನಾ ಸರ್? ಇದು ಈ ಜೊತೆಗೆ ಇದು ಫ್ರೀ, ಇದು ವಾಶ್ ಮಾಡ್ಕೊಳ್ಳೋಕ್ಕೆ.
ಹಾಂ, ಇದ್ರ ಜೊತೆಗೆ ಇರುತ್ತೆ ಸರ್. ಹೌದು.
ಓಕೆ. ಹ್ಞೂ
ಇವಾಗ ಫ್ರೆಂಡ್ಸ್ ಬುಲೆಟ್ ಮಿಕ್ಸಿ ತಗೊಳಕ್ಕೆ ಹಾಟ್ ಸ್ಟಾರ್ಗೆ ಬಂದಿದ್ದೀವಿ, ಬನ್ನಿ ನೋಡೋಣ. ಹಾಟ್ ಸ್ಟಾರ್ ಕುವೆಂಪು ನಗರ್.
ಯಾವ ಏರಿಯಾ ಐತಮ್ಮ ಇದು? ಕುವೆಂಪು ನಗರ.
ಹಾಂ,
ಕುವೆಂಪು ನಗರ ಎಲ್ಲಿ ಬರ್ತಿದ್ದು?
ಪೂಜೆ ಬೇಕ್ರಿ, ಗಣಪತಿ ಟೆಂಪಲ್ಲು, ಅಲ್ಲಿ ಗಣಪತಿ ಟೆಂಪಲ್ ಇದೆ, ಗಣಪತಿ ಟೆಂಪಲ್ ಆಪೋಸಿಟೇ ಬರುತ್ತೆ.
ಪೂಜೆ ಬೇಕ್ರಿ ಹತ್ರ ಬರ್ತಾನೆ ಯಾರು? ಗಣಪತಿ ಟೆಂಪಲ್.
ಬನ್ನಿ ಇವಾಗ ನೋಡೋಣ.
ಹ್ಞೂ ಹ್ಞೂ ಸೊ ಇವಾಗ ಮನೆಗೆ, ruchi abhinava ಮನೆಗೆ ನಾವು ಈಗೊಂದು ಬುಲೆಟ್ ಮಿಕ್ಸಿ ಪರ್ಚೇಸ್ ಮಾಡೋಣ ಅಂತೇಳಿ ಬಂದಿದ್ದು. ಸೊ ಇವಾಗ ನಮ್ಮ ಮೊಹಮ್ಮದ್ ಸರ್, ಮೊಹಮ್ಮದ್ ಅಜೀಮ್ ಅವರಿದ್ದಾರೆ.
ಮೊಹಮ್ಮದ್ ಅಜೀಮ್ ಅಂತ ನನ್ನ ಹೆಸರು.
ಸೊ ಇವಾಗ ಬುಲೆಟ್ ಮಿಕ್ಸಿ ನಮಗೆ ಹೆಸರು ಮಾತ್ರ ಗೊತ್ತಿತ್ತು, ಬಟ್ ಯಾವ ರೀತಿ ಯೂಸ್ ಮಾಡೋದು ಗೊತ್ತಿಲ್ಲ, ಏನೇನು ಐಟಮ್ ಸಿಗುತ್ತೆ, ಏನೇನೆಲ್ಲ ಮಾಡ್ಬೋದು ಅಂತ ನಮಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಸೊ ಈಗ ಮೊಹಮ್ಮದ್ ಅಜೀಮ್ ಅವರು ತೋರಿಸ್ಕೊಡ್ತಾರೆ ಇವಾಗ ನಿಮಗೆ.
ಹೇಳಿ.
ಸರ್, ಇದು ಬುಲೆಟ್ ಮಿಕ್ಸಿ ನೀವು ಬೇರೆ ಕೇಳಿರೋದಷ್ಟೇ. ಈಗ ನಿಮಗೆ ಡೆಮೋ ಎಲ್ಲ ಮಾಡಿಬಿಟ್ಟು ತೋರಿಸ್ತೀನಿ. ಇದರಲ್ಲಿ ಮಿಲ್ಕ್ ಶೇಕ್ ಎಲ್ಲ ಮಾಡ್ಕೋಬೋದು, ಆ್ಯಪಲ್ ಜ್ಯೂಸ್ ಮಾಡ್ಕೋಬೋದು, ಗ್ರೇಪ್ ಜ್ಯೂಸ್ ಮಾಡ್ಕೋಬೋದು, ಬನಾನಾ ಶೇಕ್ ಮಾಡ್ಕೋಬೋದು. ಮಕ್ಕಳಿಗೆ ಸಣ್ಣ ಪುಟ್ಟ ಸ್ಯಾರಲ್ಯಾಕ್ಸ್ ಏನಾರು ಮಾಡಬೇಕು ಅಂದ್ರೆ ಅದನ್ನು ಕೂಡ ಮಾಡ್ಕೋಬೋದು.
ಈ ಮೆಣಸು ಚಕ್ಕೆ ಇವೆಲ್ಲ ರುಬ್ಬೋದು ಸರ್?
ಹಾಂ ಸರ್, ಎಲ್ಲ ಪೆಪ್ಪರ್ ಎಲ್ಲ ಇದೆ, ಇಲ್ಲೇ ಇದೆ ನಿಮಗೆ, ಎಲ್ಲ ಇಲ್ಲೇ ವೀಡಿಯೋದಲ್ಲೇ ಇದೆ ನೋಡಿ, ಎಲ್ಲ ಇಲ್ಲೇ ಮಡಗಿದ್ದೀನಿ. ಪೆಪ್ಪರ್ ಎಲ್ಲ ಒಂದು ಎರಡು ಪೆಪ್ಪರ್ ಆದರೂ ನೀವು ಹಾಕ್ಬಿಟ್ಟೆ ನೀವು ಯೂಸ್ ಮಾಡ್ಕೋಬೋದು. ಪೆಪ್ಪರ್ ಆಗುತ್ತೆ, ಈ ಥರ ಪುಡಿ ಪುಡಿ ಆಗುತ್ತೆ. ಈ ಥರ ಒಂದು ಐದು ಪೆಪ್ಪರ್ ಹಾಕಿದ್ದೀನಿ.
ಎಷ್ಟು ಸರ್? ಬರೀ ಐದು ಪೇಪರಾ?
ಐದು ಪೆಪ್ಪರ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್.
ಗ್ರೈಂಡ್ ಆಗುತ್ತಾ? ಓಕೆ ಓಕೆ, ನೋಡೋಣ.
ಐದು ಪೆಪ್ಪರ್ ಹಾಕ್ತಾಯಿದ್ದೀನಿ.
ಇವರೊಂದು ಮಿಕ್ಸರ್ ಜಾರ್ ತಗೊಂಡು ಇಷ್ಟು ಕ್ವಾಂಟಿಟಿ ಹಾಕ್ಲೇಬೇಕಂತ ಇರುತ್ತೆ ಒಂದು.
ಇದರಲ್ಲಿ ಇಲ್ಲ, ನೀವು ಎರಡು ಪೆಪ್ಪರ್ ಹಾಕೊಳ್ಳಿ ಹಾಕ್ಕೊಳ್ಳಿ, ಐದು ಪೆಪ್ಪರ್ ಆದರೂ ಹಾಕ್ಕೊಳ್ಳಿ, ಇಲ್ಲ ಒಂದು ನೂರು ಗ್ರಾಮ್ ಪೆಪ್ಪರ್ ಹಾಕ್ತೀನಿ ಅಂದರೆ ಹಾಕೋಬೋದು, ಏನಿಲ್ಲ.
ಹಾಂ
ಜಸ್ಟ್ ಶಾಂಪಲ್ಗೆ ಒಂದು ಐದು ಪೆಪ್ಪರ್ ಹಾಕಿ ಯೂಸ್ ಮಾಡಿ.
ಹಾಂ, ಐದು ಪೆಪ್ಪರ್ ಸ್ಯಾಂಪಲ್ ನಿಮಗೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಜಸ್ಟ್ ಹಿಂಗೆ ಹಾಕ್ಬಿಟ್ಟು ಜಸ್ಟ್ ಇದು ಪುಷ್ ಮಾಡ್ಬೋದು. ಪುಷ್ ಮಾಡಿದ್ರೆ ನೋಡಿ, ಲಾಕ್ ಮಾಡಿದ್ದೀನಿ, ಹೆಂಗೆ ರುಬ್ಬುತ್ತಾ ಇದೆ ನೋಡಿ, ಅದು
ಹಾಂ, ನೋಡ್ತಾ ಇದೆ ಸರ್, ಕ್ಲಿಯರಾಗಿ ಕಾಣ್ತಾ ಇದೆ. ಮೇಲೆ ಮಾತ್ರ, ಹಾಂ ಮೇಲೆ ಮಾತ್ರ ಅದು ಇದು ತಗೋತಾ ಇದೆ
ಪುಡಿ ಆಗ್ತಾ ಇದೆ ನೋಡಿ. ಜಸ್ಟ್ ವಿತಿನ್ ಸೆಕೆಂಡೇ ಬೇರೆ ಆನ್ ಮಾಡಿರೋದಷ್ಟೇ
ನೋಡಿ. ಹಾಂ ನೋಡಿ, ವಿತಿನ್ ಸೆಕೆಂಡಲ್ಲಿ ಈಗ ಮೆಣಸು ಕಾಳು ಪುಡಿ ಆಗಿರೋದು ನೋಡಿ ತೋರಿಸ್ತಾ ಇದ್ದಾರೆ. ನೋಡಿ ಯಾವ ರೀತಿ ನೀಟಾಗಿ. ಈಗ ಇಮಿಡಿಯೇಟ್ಲಿ ನಿಮಗೆ ಚಿಕನ್ಗೆ ಆಗಲಿ, ಬೇರೆ ಇನ್ನೊಂದಕ್ಕೆ ಆಗಲಿ, ಮಟನ್ಗೆ ಆಗಲಿ, ಮಟನ್ ಕರಿ, ಚಿಕನ್
ನೋಡಿ. ಇಮಿಡಿಯೇಟ್ಲಿ ಏನಾದರೂ ಮಟನ್ಗಾಗಲಿ ಚಿಕನ್ಗಾಗಲಿ, ಚಿಕನ್ಗೆ ಮಟನ್ಗೆ ಎಲ್ಲ ಮಸಾಲೆ ಏನಾದ್ರು ಮಾಡಬೇಕು ಅಂದರೆ ಇಮಿಡಿಯೇಟ್ಲಿ ನೀವು ಎಷ್ಟು ಬೇಕು ಅಷ್ಟು ಪೆಪ್ಪರ್ ಹಾಕ್ಬಿಟ್ಟು ಪುಡಿ ಮಾಡ್ಬಿಟ್ಟು ಬೇಕಾದ್ರೆ ಅದಕ್ಕೆ ಮಸಾಲೆ ಸೇರಿಸಿ ನೀವು ಇದು ಮಾಡ್ಕೋಬೋದು ಚಿಕನ್ಗೆಲ್ಲ.
ಇಮಿಡಿಯೇಟ್ಲಿ, ಇಲ್ಲ ರಸಮ್ ಏನಾದ್ರು ಮಾಡ್ತೀನಿ ಅಂತ ಇಮಿಡಿಯೇಟ್ಲಿ ಸರ್ವ್ ಮಾಡ್ಬೋದು. ಓಕೆ,
ಸರ್, ಇವಾಗ ಇದರಲ್ಲಿ ಟರ್ಮರಿಕ್ಕು ಕೂಡ ಗ್ರೈಂಡ್ ಮಾಡ್ಬೋದಾ?
ಯಾವುದು?
ಅರ್ಶಿನ ಅರ್ಶಿನ
ಅಷ್ಟು ಅರ್ಶಿನದ ಕೊಂಬು ಅರ್ಶಿನದ ಕೊಂಬು ಬರುತ್ತೆ ನೋಡಿ, ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ
ಹಾಂ, ಒಂಚೂರು ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕು. ಹಾಂ, ಪೀಸ್ ಮಾಡ್ಕೊಂಡು ಬೇಕಾದ್ರೆ ಪೌಡ್ರು ಮಾಡ್ಕೋಬೋದು.
ಪೌಡ್ರ್ ಮಾಡ್ಕೋಬೋದು.
ಸರ್, ಇದು ನಮ್ಮ ಹಾಟ್ಸ್ಟಾರಲ್ಲಿ ಈ ಪ್ರೈಸ್ ಬಂದು ಫೈವ್ ತೌಸಂಡ್ ಇರೋದು. ಆಫ್ಟರ್ ಡಿಸ್ಕೌಂಟ್ ಹೋಗಿ ಫಿಫ್ಟಿ ಪರ್ಸೆಂಟ್ ಇದೆ, two thousand five hundred rupees offer price ನಡೀತಾ ಇದೆ ಇವಾಗ.
Warranty?
Warranty ವ ಟೆನ್ ಇಯರ್ಸ್ ವಾರಂಟಿ ಇರುತ್ತೆ, ಇಲ್ಲೇ ಮೆನ್ಷನ್ ಮಾಡಿದ್ದೀವಿ ಟೆನ್ ಇಯರ್ಸ್ ವಾರಂಟಿ ಅಂತ. One year motor winding, only motor winding guarantee.
ಹ್ಞೂ ಸರ್, ಇದೇನಿಲ್ಲಿ ಅನ್ಬ್ರೇಕಬಲ್ ಜಾರ್ಸ್ ಅಂತ ಕೊಟ್ಟಿದ್ದೀರಿ, ಅದೊಂದು ಸ್ವಲ್ಪ ತೋರಿಸ್ಕೊಡ್ತೀರಾ?
Unbreak unbreakable jars ಅಂದರೆ ಸರ್ ಈ ಥರ ಇದೆಯಲ್ಲ ಇದು,
ಹಾಂ
ಅಕಸ್ಮಾತ್ ಕೈಯಿಂದ ಬೀಳ್ತು, ಯಾರೋ ಮಕ್ಕಳು ಬಂದು ಎಸ ಎಸ್ ಎಸ್ಬಿಟ್ರು, ಹಿಂಗೆ ಕೆಳಗಡೆ ಮೇಲ್ಗಡೆಯಿಂದ ಹಿಂಗೆ ಕೆಳಗಡೆ ಬೀಳಿಸಿದ್ರೂ ಏನೂ ಆಗಲ್ಲ, ಅದು ಒಡೆದೋಗಲ್ಲ.
ಹೊಡೆದೋಗಲ್ಲ ಸರ್. ಈಗ ಅಡ್ರೆಸ್ ಎಲ್ಲಿ ಬರ್ತದೆ ಸರ್? ಇದುವರೆಗೆ ನಮಗೆ ತೋರಿಸ್ಕೊಟ್ರಿ, ತುಂಬ ಸಂತೋಷ ಆಯಿತು. ಈಗ ಅಡ್ರೆಸ್ ಎಲ್ಲಿ ಬರ್ತದೆ ಅಂತ ಹೇಳೋಕೆ ಸರ್ ನೀವು?
ಸರ್, ಇದು ಅಡ್ರೆಸ್ ಬಂದು ಸರ್ ನಮ್ಮದು ಮೈಸೂರಲ್ಲಿ ಕುವೆಂಪು ನಗರ ಎಮ್ ಬ್ಲಾಕಲ್ಲಿ ನೃಪತುಂಗ ರೋಡು, ಅದರ ಆಪೋಸಿಟ್ ನಮ್ಮದು ಶ್ರೀ ಪ್ರಸನ್ನ ಗಣಪತಿ ಟೆಂಪಲ್ ಇದೆ ಎಮ್ ಬ್ಲಾಕಲ್ಲಿ. ಅದರ ಆಪೋಸಿಟ್ ಶ್ರೀ ಪ್ರಸನ್ನ ಗಣಪತಿ ಆಪೋಸಿಟೇ ಇರೋದು ನಮ್ಮ store, Hotstar life enterprises ಅಂತ.
ಮೊಬೈಲ್ ನಂಬರ್ ಏನಿದೆಯಾ?
ಮೊಬೈಲ್ ನಂಬರು ಇದೆ sir, nine six zero six zero three six five seven eight, nine six zero six four five double six four nine. ಎರಡು ನಂಬರು ಇದೆ, ಎರಡು ನಂಬರ್ಗೂ ಬೇಕಾದ್ರೆ ಕಾಲ್ ಮಾಡಿ ಕೇಳ್ಬೋದು.
ಈಗ
ಸರ್, ಆನ್ಲೈನ್ ಎಲ್ಲ ನೀವು ನಾವು ನಂಬರ್ ಕೊಟ್ಟಿದ್ದೀವಲ್ಲ, ಆ ನಂಬರ್ ಕಾಲ್ ಮಾಡಿದ್ರೆ ನೀವು ಎಲ್ಲಿಂದಾನೂ ಮಾಡ್ತೀರಾ, ನಿಮಗೆ ಅಲ್ಲಿಗೆ ಬೇಕಾದ್ರೆ ಕೊರಿಯರ್ ಮಾಡಿಕೊಡ್ತೀವಿ.
ಫ್ರೆಂಡ್ಸ್, ಇವಾಗ ಹಾಟ್ ಸ್ಟಾರಲ್ಲಿ ಬುಲೆಟ್ ಮಿಕ್ಸರ್ನ ತಗೊಂಡಿದ್ದೀವಿ. ಒಂದು ವಾಟರ್ ಪ್ಯೂರಿಫೈಯರ್ನು ಕೂಡ ತಗೊಂಡ್ವಿ. ಈಗಾಗಲೇ ಮನೇಲಿ ಒಂದು ವಾಟರ್ ಪ್ಯೂರಿಫೈಯರ್ ಇದೆ, ಹಾಗಾಗಿ ಒಂದು ಸೆಕೆಂಡ್ರಿ ವಾಟರ್ ಪ್ಯೂರಿಫೈಯರ್ ಇರಲಿ ಅಂದ್ಬಿಟ್ಟು ಒಂದು ಸಿಂಪಲ್ ಆಗಿರೋ ವಾಟರ್ ಪ್ಯೂರಿಫೈಯರ್ನು ಕೂಡ ತೊಗೊಂಡ್ವಿ. ಓಕೆ, ನಮ್ಮ ಅಣ್ಣ ಇವಾಗ ತಗೊಂಡು ಬಂದಿದ್ದಾರೆ. ಏನೇನಿದೆ ಇದು? ಒಂದು ಬನಾನಾ ಶೇಕು ನಮ್ಮ ಅಣ್ಣಂಗೆ. ಇದೇನು? ಇದು ವಾಟರ್ ಮೆಲನ್ ಪಂಚು ಮೊಜಿಟೋ, ಇದು ವಾಟರ್ ಮೆಲನ್ ಜ್ಯೂಸು. ಹೇಗಿದೆ ಅಣ್ಣ ಟೇಸ್ಟು? ಫಸ್ಟ್ ಟೈಮ್ ಇಲ್ಲಿ ಟ್ರೈ ಮಾಡ್ತಾ ಇದ್ದೀರಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಂ ಹಾಂ, ಐಸ್ ಕ್ರೀಮ್ ಹಾಕಿದ್ದಾರಾ?
ಐಸ್ ಕ್ರೀಮ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಹಾಂ, ನಾನೇ ಒಂದು ಕೇಳಿದ್ರೆ ಅದೇ ಒಂದು ಮಾಡ್ತಾರೆ.
ಟ್ರೈ ಮಾಡಿ ಟ್ರೈ ಮಾಡಿ.
ಏನು ಮಾಡ್ತಾರೆ? ಕುಡಿ ಕುಡಿ.
ಚಿಯರ್ಸ್ ಚಿಯರ್ಸ್, ಕುಡೀರಿ ಕುಡೀರಿ, ಚಿಯರ್ಸ್. ಇದಕ್ಕೆ ನೋಡಿ ಫುಲ್ ಐಸ್ ತುಂಬಿಟ್ಟಿದ್ದಾರೆ, ಇದಕ್ಕೆ ಐಸ್ ತುಂಬಿಟ್ಟಿದ್ದಾರೆ.
ಇಲ್ಲ ನೆಗಡಿ ಅಂತನ.
ಆದ್ರೂ ಏನು ಮಾಡೋದು, ಗಂಟ್ಲು ಒಣಗಿದೆ.
ಅದೆಲ್ಲ ಪಂಚ್
ಗಂಟ್ಲು ಒಣಗಿರೋದ್ರಿಂದ ಕುಡಿಲೇಬೇಕು.
ಗಂಟ್ಲು ಕೊಟ್ಟರೆ ಪಂಚು.
ಅಪ್ಪ, ಇದು ಚೂರು ಚೂರು ಅನ್ನುತ್ತೆ, ಕುಡಿದ ತಕ್ಷಣ ಚೂರು ಚೂರು ಅನ್ನುತ್ತಿದು. ಇದು cheese balls, potato cheese balls. ಇದು ಮಾಮೂಲಿ ಮೆಕೆನ್ಸ್ ಬರುತ್ತೆ ನೋಡಿ, ಆ ಥರ ಇದೆ. ಇದಕ್ಕೆ ಎಷ್ಟು ಎಂಬತ್ತು ರೂಪಾಯಿ ತಗೊಂಡ್ರು. ಅಷ್ಟೇನು ವರ್ತೆ ಅಂತ ಅನ್ನಿಸ್ತಾ ಇಲ್ಲ ಫ್ರೆಂಡ್ಸ್.
ಎಪ್ಪತ್ತು ರೂಪಾಯಿ ಒಂದು ಸರ್.
ನೋಡಿ
ಮೋಸ ಮೋಸ ಮೋಸ.
ಇಪ್ಪತ್ತು ರೂಪಾಯಿ.
ಹಾಂ, ಎಂಬತ್ತು ರೂಪಾಯಿ.
ಎಷ್ಟು ಎಷ್ಟು ಮಾಡಿರೋದು?
ನೋಡಿ, ಇದು ಚೀಸ್ ಬಾಲ್ಸು ಏನು ಮಾಮೂಲಿ ಮೆಕೆನ್ಸ್ ಥರ ಇದೆ, ಅಷ್ಟೇನು ವರ್ತ್ ಅಂತ ಅನ್ನಿಸ್ತಾ ಇಲ್ಲ.
ಎಷ್ಟು ಮಾಡಿರೋದು?
ಹೇಗಿದೆ ಅಣ್ಣ?
ಆಲೂಗೆಡ್ಡೆನಾ? ಹಾಂ.
ಎಲ್ಲ ಮನೆಗೆ ಬೇಕಾಗಿರುವಂತಹ ಅಪ್ಲಯನ್ಸಸ್ಗಳು ಎಲ್ಲವೂ ಕೂಡ ತಗೊಂಡು ಬಂದಿದ್ದೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಎಲ್ಲ ಆರ್ಗನೈಸ್ ಮಾಡಿಬಿಟ್ಟು ನೀಟಾಗಿ ತಿಳಿಸ್ಕೊಡ್ತೀನಿ. ತುಂಬ ಲೆಂತ್ ಆಯಿತು ಅನಿಸುತ್ತೆ ವೀಡಿಯೋ, ಹಾಗೆ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.